6, 8, 6, 7.
Hello all, ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾವು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿರುವ ನಗರ ಕೋಟೆಯ ಬಗ್ಗೆ ತಿಳ್ಕೊಳ್ಳೋಣ ಮತ್ತು ಅದರ ಇತಿಹಾಸವನ್ನು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಸುಮಾರು 16ನೇ ಶತಮಾನದಲ್ಲಿ Keladi Nayaka ಕಟ್ಟಿಸಿರುವಂಥ ಈ ಕೋಟೆ ಚಂದ್ರಗಿರಿ ಬೆಟ್ಟದ ಮೇಲಿರುವಂತಹ ಐತಿಹಾಸಿಕ ಕೇಂದ್ರವಾಗಿದೆ. ಇದರ ಭವ್ಯವಾದಂಥ ಗೋಡೆಗಳು ಮತ್ತು ರಕ್ಷಣಾ ವ್ಯವಸ್ಥೆಗಳು ಕೋಟೆಯ ವೈಭವವನ್ನು ಹೇಳ್ತವೆ. ಇದನ್ನು 1640ರಲ್ಲಿ ವೀರಭದ್ರ ನಾಯಕರು ಕಟ್ಟಿಸಿದ್ರು. ಆಮೇಲೆ ಶಿವಪ್ಪ ನಾಯಕರು ಇದನ್ನ ಅಭಿವೃದ್ಧಿಪಡಿಸಿದ್ದಾರೆ. ಸುಮಾರು 1500 ಅಡಿ ಎತ್ತರ ಇರುವಂತಹ ಈ ಗೋಡೆ ನಿಸರ್ಗದ ಮಧ್ಯೆ ನೆಲೆಸಿದೆ. ಇದು ಶಿವಮೊಗ್ಗದಿಂದ 80 ಕಿಲೋಮೀಟರ್, ಉಡುಪಿಯಿಂದ 90 ಕಿಲೋಮೀಟರ್ ಹಾಗೂ ಬೆಂಗಳೂರಿನಿಂದ ಸಾಧಾರಣ 400 ಕಿಲೋಮೀಟರ್ ದೂರದಲ್ಲಿದೆ. ಇದು Keladi Nayaka ಕೊನೆಯ ರಾಜಧಾನಿಯಾಗಿತ್ತು. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಕಾಲದಲ್ಲೂ ಇದಿತ್ತು.
We are finally in peak point of Hosanagara ಕೋಟೆ. ನೀವು ಆ ಕಡೆ ನೋಡಿದ್ರೆ ಅಲ್ಲಿ ದರ್ಬಾರ್ ಹಾಲ್ ಕಾಣಿಸುತ್ತೆ. ಇದು ಸುತ್ತಮುತ್ತ ಫುಲ್ಲು ಕೋಟೆ ಆವರಣಗಳನ್ನ ಕಾಣಿಸುತ್ತೆ. ಆಮೇಲೆ ಸುತ್ತಲೂ ನೋಡಿದ್ರೆ ಫುಲ್ಲು ಇದು ಬೆಟ್ಟ ಬೆಟ್ಟ ಗುಡ್ಡಗಳಿಂದ ಕವರ್ ಆಗಿದೆ. ಮತ್ತು ನಮಗೆ ಆ ಕಡೆ ನದಿ ಕಾಣಿಸುತ್ತೆ, ಈ ಕಡೆನೂ ನದಿ ಇದೆ, ಯಾವುದೋ ನದಿ ಹರಿತಾ ಇದೆ. So this an wonderful place. So you can definitely.
ಇವಾಗ ನಾವು ಇಲ್ಲಿ ಕೆಲವೊಂದು ಅವಶೇಷಗಳನ್ನ ನೋಡ್ಬೋದು. So that's it for the day. Please like, share, subscribe and comment for next part of Sagara series.